ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಉತ್ತರ ಮತ್ತು ದಕ್ಷಿಣದ ಎಲ್ಲ ಜಾಗ ಜಿಲ್ಲೆಗಳಿಗೂ ಕೂಡ ಕುಡಿಯೋ ನೀರನ್ನು ಕೊಡುವಂಥ ಒಂದು ಹೋರಾಟನೆ ಮಾಡಿದ್ದಾರೆ, ಭಾಗೀರಥ ಪ್ರಯತ್ನವನ್ನು ಮಾಡಿದ್ದಾರೆ DK Shivakumar ಅವರು. ಆ ಕೆಲಸದ ಕಡೆ ಹೆಚ್ಚಿನ ಗಮನ ಕೊಟ್ಟು ಅದೊಂದು ನಮ್ಮ ಈ ಕುಡಿಯೋ ನೀರನ್ನು ಬವಣೆಯನ್ನು ತೀರಿಸಲಿಕ್ಕೆ ಸಾಧ್ಯವಾಗ್ತದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಿಂದೆ ಮುಖ್ಯಮಂತ್ರಿಗಳ ಸ್ಥಾನದಲ್ಲಿ ಬಾಲಗಂಗಾಧರ ಮಹಾಸ್ವಾಮೀಜಿಯವರ ಆಸ್ಥಾನದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಘೋಷಣೆ ಮಾಡಿದಂಥ ಎತ್ತಿನಹೊಳೆ ಕಾರ್ಯಕ್ರಮವನ್ನು ಕೂಡ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಬೇಕಾಗ್ತದೆ. ಆ ಕುಡಿಯೋ ನೀರು ಗ್ರಾಮಾಂತರ ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಯಾವಾಗ ಮುಟ್ಟಿಸ್ತೀರಿ ಅನ್ನೋದು ಬಹಳ ಮುಖ್ಯವಾದಂಥ ವಿಷಯ. ಅಷ್ಟಾದರೂ ಕೃಷ್ಣ ಬೈರೇಗೌಡರು ಹೇಳಿದಾಗೆ ನಮಗೆ ಆ KC ವ್ಯಾಲಿಯನ್ನು ಕೊಟ್ಟಿದ್ದಕ್ಕೆ ಮತ್ತು HN ವ್ಯಾಲಿಯನ್ನು ಕೊಟ್ಟಿದ್ದಕ್ಕೆ ಸ್ವಲ್ಪ ಮಟ್ಟಿಗೆ ಸುಧಾರಿಸಿದೆ. ಆದರೆ ಈ 3 ಜಿಲ್ಲೆಯಲ್ಲಿ 5,000 ಕೆರೆಗಳಿದೆ. ಈ 5,000 ಕೆರೆಗಳಿಗೆ ಸಮಗ್ರವಾದ ಯೋಜನೆಯನ್ನು ಮಾಡಿ ಹೂಳನ್ನು ಎತ್ತಿ ಆ ಕೆರೆಗಳಿಗೆ ನೀರು ತುಂಬಿಸುವಂಥ ಕೆಲಸವನ್ನು ಮಾಡಿದರೆ ಒಂದು ವರ್ಷ ಎಲ್ಲ ಇನ್ನೊಂದು ವರ್ಷ ಮಳೆ ಬರ್ತದೆ. ಕೆರೆಗಳ ಶುದ್ಧೀಕರಣ ಮಾಡುವುದರ ಮುಖಾಂತರ ನೀರಿನ ಮಟ್ಟವನ್ನು ನಾವು 100 ಅಡಿಗೆ ನೋಡೋಕ್ಕೆ ಅವಕಾಶ ಇದೆ. ಆ ಕೆಲಸಕ್ಕೆ ಮಾನ್ಯ ಮುಖ್ಯಮಂತ್ರಿಗಳನ್ನು ಉಪಮುಖ್ಯಮಂತ್ರಿಗಳನ್ನು ಮನವಿ ಮಾಡ್ತೀನಿ. ವಿಮಾನ ನಿಲ್ದಾಣ ಆದಮೇಲೆ ಈ 4 ತಾಲೂಕುಗಳು ನೆಲಮಂಗಲ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ, ನಾವೆಲ್ಲ ಯೋಚನೆ ಮಾಡಿದಾಗ ಹೊಸ ಉಪನಗರಗಳಾಗಿ ಬೆಂಗಳೂರಿಗೆ ಸೇವೆ ಮಾಡಬೇಕಾಗ್ತದೆ. ಅದಕ್ಕೆ ಸಂಪರ್ಕ ಬರಬೇಕಾದ್ರೆ ಮಾನ್ಯ ಉಪಮುಖ್ಯಮಂತ್ರಿಗಳು ಉಪನಗರಗಳನ್ನು ಉಪ ನಗರಗಳಾಗಿ ಘೋಷಣೆ ಮಾಡಬೇಕಾಗ್ತದೆ. ಎರಡನೇದು, ಈ 4 ತಾಲೂಕಿಗೂ ಕೂಡ ಮೆಟ್ರೋ ಸಂಪರ್ಕವನ್ನು ಕೊಡಬೇಕಾಗ್ತದೆ. ಈ 4 ತಾಲೂಕು ಕೂಡ ಕಾವೇರಿ ನೀರನ್ನು ಕೊಡಬೇಕಾಗ್ತದೆ. ಮೇಕೆದಾಟು ನೀರನ್ನು ಆದಷ್ಟು ಬೇಗ ಆ ಡ್ಯಾಮನ್ನು ಕಟ್ಟಿ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಉತ್ತರ ಮತ್ತು ದಕ್ಷಿಣದ ಎಲ್ಲ ಜಾಗ ಜಿಲ್ಲೆಗಳಿಗೂ ಕೂಡ ಕುಡಿಯೋ ನೀರನ್ನು ಕೊಡುವಂಥ ಒಂದು ಹೋರಾಟನೆ ಮಾಡಿದ್ದಾರೆ, ಭಾಗೀರಥ ಪ್ರಯತ್ನವನ್ನು ಮಾಡಿದ್ದಾರೆ DK Shivakumar ಅವರು. ಆ ಕೆಲಸದ ಕಡೆ ಹೆಚ್ಚಿನ ಗಮನ ಕೊಟ್ಟು ಅದೊಂದು ನಮ್ಮ ಈ ಕುಡಿಯೋ ನೀರನ್ನು ಬವಣೆಯನ್ನು ತೀರಿಸಲಿಕ್ಕೆ ಸಾಧ್ಯವಾಗ್ತದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಿಂದೆ ಮುಖ್ಯಮಂತ್ರಿಗಳ ಸ್ಥಾನದಲ್ಲಿ ಬಾಲಗಂಗಾಧರ ಮಹಾಸ್ವಾಮೀಜಿಯವರ ಆಸ್ಥಾನದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಘೋಷಣೆ ಮಾಡಿದಂಥ ಎತ್ತಿನಹೊಳೆ ಕಾರ್ಯಕ್ರಮವನ್ನು ಕೂಡ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಬೇಕಾಗ್ತದೆ. ಆ ಕುಡಿಯೋ ನೀರು ಗ್ರಾಮಾಂತರ ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಯಾವಾಗ ಮುಟ್ಟಿಸ್ತೀರಿ ಅನ್ನೋದು ಬಹಳ ಮುಖ್ಯವಾದಂಥ ವಿಷಯ. ಅಷ್ಟಾದರೂ ಕೃಷ್ಣ ಬೈರೇಗೌಡರು ಹೇಳಿದಾಗೆ ನಮಗೆ ಆ KC ವ್ಯಾಲಿಯನ್ನು ಕೊಟ್ಟಿದ್ದಕ್ಕೆ ಮತ್ತು HN ವ್ಯಾಲಿಯನ್ನು ಕೊಟ್ಟಿದ್ದಕ್ಕೆ ಸ್ವಲ್ಪ ಮಟ್ಟಿಗೆ ಸುಧಾರಿಸಿದೆ. ಆದರೆ ಈ 3 ಜಿಲ್ಲೆಯಲ್ಲಿ 5,000 ಕೆರೆಗಳಿದೆ. ಈ 5,000 ಕೆರೆಗಳಿಗೆ ಸಮಗ್ರವಾದ ಯೋಜನೆಯನ್ನು ಮಾಡಿ ಹೂಳನ್ನು ಎತ್ತಿ ಆ ಕೆರೆಗಳಿಗೆ ನೀರು ತುಂಬಿಸುವಂಥ ಕೆಲಸವನ್ನು ಮಾಡಿದರೆ ಒಂದು ವರ್ಷ ಎಲ್ಲ ಇನ್ನೊಂದು ವರ್ಷ ಮಳೆ ಬರ್ತದೆ. ಕೆರೆಗಳ ಶುದ್ಧೀಕರಣ ಮಾಡುವುದರ ಮುಖಾಂತರ ನೀರಿನ ಮಟ್ಟವನ್ನು ನಾವು 100 ಅಡಿಗೆ ನೋಡೋಕ್ಕೆ ಅವಕಾಶ ಇದೆ. ಆ ಕೆಲಸಕ್ಕೆ ಮಾನ್ಯ ಮುಖ್ಯಮಂತ್ರಿಗಳನ್ನು ಉಪಮುಖ್ಯಮಂತ್ರಿಗಳನ್ನು ಮನವಿ ಮಾಡ್ತೀನಿ. ಬಯಲು ಸೀಮೆಯ ಮೂಲ ಉದ್ದೇಶ ಕೆರೆಗಳನ್ನು ಶುದ್ಧೀಕರಣ ಮಾಡಿ ಆ ಕೆರೆಗಳಿಗೆ ನೀರನ್ನು ತುಂಬಿಸಿದರೆ ಬೋರ್ವೆಲ್ಗಳಲ್ಲಿ 100 ಅಡಿಗೆ ನೀರು ಬಂದುಬಿಡ್ತದೆ. ಈ ಕೆಲಸಕ್ಕೆ ಅತಿ ಹೆಚ್ಚಿನ ನೀವು ಒಂದು ಪ್ರಾತಿನಿಧ್ಯವನ್ನು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ 3-4 ವಿಷಯಗಳನ್ನು ಗಂಭೀರವಾಗಿ ತೆಗೆದುಕೊಂಡು ಈ ಭಾಗದ ಬಯಲುಸೀಮೆ ಜನ ಹಣ್ಣು ತರಕಾರಿ ಯಾವ ಬೆಳೆ ಇಟ್ಟರೂ ಕೂಡ ಡ್ರಿಪ್ ಇರಿಗೇಷನ್ನಲ್ಲಿ ಬೆಳೆದು ಬದುಕ್ತಾ ಇದ್ದಾರೆ. ಅವರಿಗೆ ಬದುಕಕ್ಕೆ ನೀವು ಆಶೀರ್ವಾದ ಮಾಡಬೇಕಂತೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.